ನಿಮ್ಮನ್ನು ನೋಡಿ ಅವಂಗ ಹುಚ್ಚಿಡ್ದೈತೆ ಅತ್ತ.
ನಾನು ನೋಡಿ.
ಹಾ, ನಿನಗೆ ಹುಚ್ಚಿಡ್ದೈತೆ ಅಂತ ಹೇಳ್ತಾನ.
ಏ ಹುಚ್ಚಪ್ಯಾಲಿ, ಜಗನ ಹುಚ್ಚಾಗ್ತದ, ನೀ ಯಾವ ಗಿಡದ ತಾಪಲು ನೀನ?
ಹಾ ಹಾ. ಇವ್ ಬಂದಾನ್ರಿ.
ಜಗ ಜಗ ಹುಚ್ಚ ಹಿಡ್ದದ, ನೀ ಯಾ ನಾನು ನಿಂದೇನು ಹೇಳಕತ್ತೀಯ?
ಹ್ಞೂ, ನೀ ಹಿಂಗ ಕೈ ಮಾಡ್ರಿ ಆ ಕಡೆ ಮಸಿ ಮಾಡಕ ಬರವಲ್ಲನ.
ನನ್ನ ಮನೆ ಮುಂದೆ ಅಂಗಳ ಕಸ ಹುಡುಗಿಲಕ.
ಹ್ಞೂ ಹಾ.
ನಿಮ್ಮ ಜೋಗಪ್ಪನ ಒಬ್ಬ ಗಣಸ ಮಗನದನ.
ಹಾ, ಅದಾನು.
ಎಲ್ಲವೂ ಬಳಿ ಹೊಡ್ಕೊಂಡಳಂದ್ರ ನಾವು ರಂಡ್ಯಾರ ಇವತ್ತು. ನಿಮ್ಮ ಜೋಗಪ್ಪ ಬಳಿ ಹೊಡ್ಕೋಬೇಕಾದ್ರ ರಾಂಡಿ ಹುಣಿಗೆ ಇವನು ಗಾಂಡಿ ಯಾವ ಸಾಯ್ತಾನೋ, ಮುತ್ತೈದು ಹುಣಿಗೆ ಯಾವ ಹುಟ್ಟಿ ಬರ್ತಾನೋ.
ಹಾ, ಇವ್ರ ಜೋಗಪ್ಪನ ಗಂಡ.
ಗಾಂಡ ಯಾವ ಏನ್ ಹೇಳ್ಯಾನೋ, ಕೊಳ್ಳಾಗ ತಾಳಿ ಕಟ್ಟಿ ನಿನಗತ್ತೀವ್ ನನಗೆ ಹೇಳ್ತಾನ.
ಹಾ ಹಾ.
ನನಗ ನೀ ತಾಳಿ ಕಟ್ಟಿದೆ ಅಂದ್ರೆ ನಿಮ್ಮ ಜೋಗಪ್ಪಗೊಬ್ಬ ತಾಳಿ ಕಟ್ಟಿ, ನಾವು ಅವಕ್ಕೆ ಅವ್ನ ಕೊಳ್ಳಾಗ ತಾಳಿ ಅದಲ್ಲ, ಅದ್ಯಾರು ಕಟ್ಟ್ಯಾರ?
ಹಾ, ಅವಂಗೂ ಒಬ್ಬ ಗಂಡ ಬೇಕಲ್ಲ.
ಹಾ, ಮತ್ತೊಂದು ಮಾತು ಹೇಳ್ಯಾನ ತಮ್ಮ.
ಏನತ್ತ?
ಹೆಣ್ಮಕ್ಳ ಬುದ್ಧಿ ಮೊಳಕಾಲ ತೆಳಗತ್ರಿ.
ಹ್ಞೂ, ಹೆಣ್ಮಕ್ಳ ಬುದ್ಧಿ ಮೊಳಕಾಲ್ ತಳಗತ್ ಹೇಳ್ತಾನ.
ಹೆಣ್ಮಕ್ಳ ಬುದ್ಧಿ ಮೊಳಕಾಲ ತೆಳಗತ್ ಇವ್ ಹೇಳ್ತಾನು.
ಹಾ, ಇವ ಹೇಳ್ತಾನು.
ಮತ್ತ ಮೊಳಕಾಲ ತೆಳಗಂದ್ರ ಸುಮಾರು ಆದಂಗ ಆತಲ್ಲ ನಿನ್ನ ಲೆಕ್ಕಲಿ.
ಹಾ, ಹೆಂಗ?
ಜಂಗಮ ಜಂಗ ಯಾವಲ್ಲಿ ಕಟ್ತಾನೋ ಲಕ್ಷ್ಮಣ?
ಅವನು ಮೊಳಕಾಲ್ ತಳಗ.
ನಿನಕೆ ಮೊಳದಾನ ನಾವ?
ಹಾ.
ಜಂಗಮ ಯಾವಲ್ಲಿ ಜಂಗ ಕಟ್ತಾನ?
ಹಾ ಹಾ.
ಮೊಳಕಾಲ ತೆಳಗ ಜಂಗ ಕಟ್ಟಿರ್ತಾನವ.
ಹೌದ್ ಹೌದ.
ಮೊಳಕಾಲ ತೆಳಗ ಸುಮಾರು ಐತಿ ನೀ ಹೇಳ್ತಿ ಅಂದ್ರ ಮೊಳಕಾಲ ತೆಳಗ ಯಾಕೆ ಜಂಗಮ ಜಂಗ ಕಟ್ಯಾನೋ, ಏನ್ ಕಾರಣ ಕಟ್ಯಾನೋ?
ಹಾ, ಇನ್ನೊಂದ್ ಮಾತು ಹೇಳ್ಯಾನ್ರಿ ಅವ ಮಾತು.
ಏನತ್ತ?
ನಿಮಗ್ ಹುಚ್ಚಿಡ್ದೈತೆ ಅತ್ತ ಅವ್ನು ನೋಡಿ.
ಇವನು ನೋಡಿ.
ನಿಮ್ಮನ್ನು ನೋಡಿ ಅವಂಗ ಹುಚ್ಚಿಡ್ದೈತೆ ಅತ್ತ.
ನಾನು ನೋಡಿ.
ಹಾ, ನಿನಗ್ ಹುಚ್ಚಿಡ್ದೈತೆ ಅಂತ ಹೇಳ್ತಾನ.
ಏ ಹುಚ್ಚಪ್ಯಾಲಿ, ಜಗನ ಹುಚ್ಚಾಗ್ತದ, ನೀ ಯಾವ ಗಿಡದ ತಾಪಲು ನೀನ?
ಹಾ ಹಾ. ಇವ್ ಬಂದಾನ್ರಿ.
ಜಗ ಜಗ ಹುಚ್ಚ ಹಿಡ್ದದ, ನೀ ಯಾ ನಾನು ನಿಂದೇನು ಹೇಳಕತ್ತೀಯ?
ಹ್ಞೂ, ನೀ ಹಿಂಗ ಕೈ ಮಾಡ್ರಿ ಆ ಕಡೆ ಮಸಿ ಮಾಡಕ ಬರವಲ್ಲನ.
ನನ್ನ ಮನೆ ಮುಂದೆ ಅಂಗಳ ಕಸ ಹುಡುಗಿಲಕ.
ಹ್ಞೂ ಹಾ.
ಅದನ್ನೆಲ್ಲ ಅನ್ನತಕ್ಕದಲ್ಲ ಅವ ನಮ್ಮ ಬಾಯಿ ನೈನ ನನ್ನ ಬಾಯಿಲೇ ಬರ್ಬೇಕು ಇವೆಲ್ಲ ಮಾತ.
ಹಾ ಹಾ.
ಗಂಡಾಳಾಗಿ ನಿಮ್ಮ ಬಾಯಿಲಿ ಇವು ಮಾತು ಬರಬಾರ್ದು. ನೀವು ಮೂರು ಮಂದಿ ಅಪ್ಪನ ಬೆಳೆಸ್ಲಾಕ ಬಂದಿರಿ.
ಏ, ನೀವು ಮಾತಾಡಬಾರ್ದು ಇದನ್ನ.
ಅವತಕ್ಕ ಚಟ ಐತಿ ತಮ್ಮ.
ಹಾ ಹಾ.
ಹೆಂಗ?
ಹೆಂಗ?
ಮತ್ತ ಅವ್ ದಿವಸ ಸೀರೆ ಊಟ ತಿರುಗು ಚಟ ಐತಿ, ಶಾಖ ಹಾಯತೈತಿ, ಅದು ಬಾಯಿಲೆ ಬಿಡುದಿಲ್ಲ ಅದು.
ಹಾ ಹಾ.
ನಿನಗೊಂದು ಮಾತು ಹೇಳ್ತಾನೆ ಕೇಳ ಲಕ್ಷ್ಮಣ.
ಈ ಕಲಿಯುಗದಾಗ
ಈ ಕಲಿಯುಗದೊಳಗೆ ಭಾಳ ಕಿರಿಕಿರಿ ಆಗ್ಯದ ನಡಿ, ಎಲ್ಲವನ್ನ ಗುಡದಾಗ ತೋರಿಸ್ತಾನೆ ನಿನಗೆ.
ಏನಾಗೈತ್ರಿ?
ಎಷ್ಟೋ ಸೀರೆ ಊಟ ತಿರುಗಲತ್ತೇವ್ ನಾನು ಅಂತ ಗಣಸನು ಹೋದ ಹೆಂಗಸನು ಮಾಡಿಟ್ಟಾಳ ನನ್ನ ತಾಯಿ ರೇಣುಕಾದೇವಿ.
ಹಾ ಹಾ.
ಮಾಕಿಗೆ ನಿಂದ ಆಡ್ಲಕ್ಕ ಬಂದಿ ಅಂದ್ರೆ ಇಂದ ಹೊತ್ತು ಮುಣಿಗಿ ನಿನಗೂ ನಿಮಗೂ ಮೂರು ಮಂದಿಗೆ ಮೂರು ಸೀರೆ ಸಜ್ಜ.
ಅದಾತ್ರಿ.
ಒಂಡ ಜನ ಬಳಿ ಮೂರು ಸೀರೆ.
ಹಾ ಹಾ.
ನಡ್ರಿ ಹೋಗ್ಲಿ ನನ್ನ ಕಡೆ ರೊಕ್ಕ.
ಹಾ ಹಾ. ಏ, ಅದು ಬರಾಬರಿ ಐತ್ರಿಲ್ಲ.
ಅದಕ್ಕೆ ಹಾ ಹಾ ಹಾ.
ಇವ್ರ ಜೋಗಾಪನ ಸಾಮಾನ್ ನೋಡಿರೇನ?
ಏಪ ಅದೆಂತದು?
ಅಲ್ರಿ, ಹನಿನ ಕುಂಕುಮ ಕೊಳ್ಳಾಗ.
ಹ್ಞೂ. ಓಹೋ, ಅಂದ್ರ ನಿನ್ನ ಲೆಕ್ಕ ಹೆಂಗ?
ಹಾ, ಜೋಗಾಪಂದ.
ಅವನ ಲೆಕ್ಕ ಹೆಂಗಪ್ಪ ಅಂದ್ರ ಅದು ಜರ ಮಾತಾಡೋದು ಬಿರುಸಾಗ್ತದ ಖರೆ, ಒಳಗೆ ಯಾವ ಸಸಾರದ.
ಹ್ಞೂ, ಹೆಂಗ್ರಿ?
ಇವ ಏನು ಹೇಳ್ಯಾನೋ, ಕೊಳ್ಳಾಗ ತಾಳಿ ಕಟ್ಟಿ ನಿನಗತ್ತೀವ್ ನನಗೆ ಹೇಳ್ತಾನ.
ಹಾ ಹಾ.
ನನಗ ನೀ ತಾಳಿ ಕಟ್ಟಿದೆ ಅಂದ್ರೆ ನಿಮ್ಮ ಜೋಗಾಪಗೊಬ್ಬ ತಾಳಿ ಕಟ್ಟಿ, ನಾವು ಅವಕ್ಕೆ ಅವ್ನ ಕೊಳ್ಳಾಗ ತಾಳಿ ಅದಲ್ಲ, ಅದ್ಯಾರು ಕಟ್ಟ್ಯಾರ?
ಹ್ಞೂ, ಅವಂಗೂ ಒಬ್ಬ ಗಂಡ ಬೇಕಲ್ಲ.
ನೋಡು, ಒಂದು ಎಲ್ಲವೂ ರಾಂಡಿ ಹುಣಿವಿ ಮುತ್ತೈದಿ ಹುಣಿವಿ ಬರ್ತಾವ.
ಹಾ, ಬರ್ತಾವ್ರಿ.
ನಾವು ಹೆಣ್ಮಕ್ಳ ರೀತಿಯಿಂದ ಎಲ್ಲವನ್ನ ರಾಂಡಿ ಹುಣಿಗೆ ರಾಂಡಿತನ ಬರ್ತದ, ಮುತ್ತೈದಿ ಹುಣಿಗೆ ಮುತ್ತೋತನ ಬರ್ತೈತಿ.
ಹಾ ಹಾ.
ಮತ್ತು ನಿಮ್ಮ ಜೋಗಪ್ಪನ ಒಬ್ಬ ಗಣಸ ಮಗನ ಅದಾನ.
ಹಾ, ಅದಾನು.
ಎಲ್ಲವೂ ಬಳಿ ಹೊಡ್ಕೊಂಡಳಂದ್ರ ನಾವು ರಂಡ್ಯಾರ ಅದೀವತ್ತ. ನಿಮ್ಮ ಜೋಗಪ್ಪ ಬಳಿ ಹೊಡ್ಕೋಬೇಕಾದ್ರ ರಾಂಡಿ ಹುಣಿಗೆ ಇವನು ಗಾಂಡಿ ಯಾವ ಸಾಯ್ತಾನೋ, ಮುತ್ತೈದು ಹುಣಿಗೆ ಯಾವ ಹುಟ್ಟಿ ಬರ್ತಾನೋ.
ಹಾ, ಇವ್ರ ಜೋಗಪ್ಪನ ಗಂಡ.
ಗಾಂಡ ಯಾವ?
ಹಾ, ಯಾವ?
ಮತ್ತ ಅವಂಗ ಯಾವ ತಾಳಿ ಕಟ್ಟ್ಯಾನ?
ಹಾ, ಅವಾಗ ಯಾರ್ದು ಕುಂಕುಮ ಇಟ್ಟಾರ?
ನನಗೊಂದು ಮಾತು ಹೇಳ್ಯಾನ್ರಿ, ನಾವು ಹೆಣ್ಮಕ್ಳ ಹೆಣಕ್ಕೆ ಹೆಗಲು ಕೂಡ್ಲಾಕ ಸಹಿತ ನಡೆಯಂಗಿಲ್ಲತ್ತ.
ಹಾ ಹಾ ಹ್ಞೂ, ಹೇಳನು.
ಹುಚ್ಚ ಪ್ಯಾಲಿ, ನಿನಗೆ ಗೊತ್ತಿಲ್ಲ.
ಹೆಂಗ?
ಜೋಗಪ್ಪನ ಯಾವ ವಾರದಾಗ ಅವ್ನು ಸತ್ತಂದ್ರ ಸೀರೆ ಉಟ್ಟವ್ ಮಾತ್ರ ಹೆಣಕ್ ಹೆಗಲು ಕೊಡ್ಬೇಕು.
ಹಾ.
ದೋತ್ರ ಉಟ್ಟವ್ ಹೆಣಕ್ ಹೆಗಲು ಕೊಡ್ಲಾಕ ಬರಂಗಿಲ್ಲ ರೀ.
ಏ ದೋತ್ರ ಹುಟ್ಟಾವ್ ನಡಿಯಂಗಿಲ್ಲ ಅಲ್ಲಿ.
ಅವ ಯಾವದಾನ ಜೋಗಪ್ಪ ಯಾವ ಸತ್ತಿರ್ತಾನ ಅವನಂತ ಒಬ್ಬ ಸೀರೆ ಉಟ್ಟವನ ಹೆಣಕ್ ಹೆಗಲು ಕೊಡ್ಬೇಕ.
ಅವ್ರ ನಾಲ್ಕು ಮಂದಿ ಹೆಗಲ್ ಕೊಡ್ತಾರ.
ಅವ್ರ ಸೀರೆ ಉಟ್ಟವ್ರ ಕೊಡ್ತಾರ, ದೋತ್ರ ಉಟ್ಟವ್ರ ಸನಿ ಹಾಯಂಗಿಲ್ಲ ಅಲ್ಲಿ.
ಹಾ ಹಾ ಅಲ್ಲಿ ಅಲ್ಲಿ ಹೋಗಿದ್ರಿ ನೀವು ಗಂಡಾಳೆ ಎಲ್ಲ?
ಅಲ್ಲೇನು ಸತ್ತಿದ್ದೇನ? ಕೂತಾರ ಹೆಂಗ್ ನೋಡಿ, ಹಿಂಡಲ್ಗ ಜೈಲ್ ಕೈದಿ ಬಂದಂಗ.
ಹಾ ಹಾ ಹೋರಿ ಕತ್ತೀರಿ?
ಹೋರಿ ಕತಿ ಬೇಕಾಗೈತಿ ಓ ಯಪ್ಪ ಇಲ್ಲಿ ಎಲ್ಲರಿಗೆ.
ಹಾ.
ತಮ್ಮ.
ಹಾ, ಹೋರಿ ಕತ್ತಿ ಹೋರಿ.
ಸುರುವಾತಿಗೆ ನಾವು ಸುಳ್ಳು ಹೇಳೋ ಮಾತಲ್ಲ, ಸುರುವಾತಿಗೆ ಬಂದು ನಮಗೊಬ್ಬರಿ ದೈವದವರು 100 ರೂಪಾಯಿ ಕೊಟ್ಟಿದ್ರಿಯಪ್ಪ.
ಏನಂದ್ರು? ಹ್ಞೂ, ಏನತ್ತ?
ಬಾಯಿ ನೀ ಎಲ್ಲ ಹಾಡೋದು ಅಟ್ಟ ಇರುವತ್ತೆ ಕರೆ ಹೋರಿ ಕತಿರಿ ಒಂದು ಹೇಳ್ಬೇಕು ನಮ್ಮ ಮುಂದೆ ತಿಳಿ.
ಹಾ, ನನಗೊಬ್ಬ ಹೇಳ್ರಿ ಅಲ್ಲಿ ಬಂದ.
ಏನತ್ತ?
ನಿಮ್ಮ ಹೋರಿ ಅಲ್ಲಿ ಬಿಟ್ಟು ಬಂದ್ರ ಅಂತ ಕೇಳಿದವ. ಇನ್ನು ಬಿಡ್ತೀವ್ರಿ ಅಂತ ಹೇಳಿದೀವಿ ನಾವು.
ಅದಕ್ಕೆ ತಮ್ಮ, ಇದೇನು ಶಾಸ್ತ್ರ ಅಲ್ಲ, ಪುರಾಣ ಅಲ್ಲ.
ಹಾ ಹಾ ಹೆಂಗ?
ಒಂದು ಹೋರಿ ಕತಿ ಅಂದ್ರೆ ಅದು ಹೆಂಗ, ನನ್ನ ಕಾಲ್ಪನಿಕ ತಯಾರು ಮಾಡಿದ್ದನ ಅದು.
ಹಾ, ಹೆಂಗ್ರಿ?
ಯಾರು ಹೇಳಿದ್ದಲ್ಲ, ಯಾರು ಕಲಿಸಿದ್ದಲ್ಲ.
ಹಾ, ಹೆಂಗ?
ಕಾಲ್ಪನಿಕ ಅದು ಒಂದು ದಗದಾಗಿತ್ತು ತಮ್ಮ.
ಹೆಂಗ್ರಿ?
ಯಾಕಂದ್ರೆ ಸುಮ್ಮ ನನಗೆ ಹೇಳಂದಾರ ನನ್ಲಿ, ಹೇಳಂದ್ರೆ ಹೇಳ್ತೀವಿ, ಬ್ಯಾಡಂದ್ರೆ ಬಿಡ್ತೀವಿ. ಮತ್ತೆ ದೈವದವ್ರು ಹೇಳೋನ್ರೇ ಅವ್ರಿಗೆ ಒಳ್ಳೆ ಹೋರಿ ಮ್ಯಾಗ ಲಬ್ದತ್ ಕೇಳಬೇಕಂದ್ರೆ.
ಹಾ
ತಮ್ಮ, ಲಕ್ಷ್ಮಣನಂತ ಒಬ್ಬ ಹುಡುಗ ಒಂದ್.
ಹಾ.